ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರುವಾಗಿ ಹನ್ನೆರಡು ದಿನಗಳು ಕಳೆದಿವೆ. ಈ ಬಾರಿ Bigg Boss expect the unexpected ಥೀಮ್ನೊಂದಿಗೆ ಈ ಬಾರಿಯ ಕನ್ನಡದ ಬಿಗ್ ಬಾಸ್ ಸೀಸನ್ ಶುರುವಾಗಿದೆ. ಜಂಟಿ ಹಾಗೂ ಒಂಟಿ ಅನ್ನೋ ಪರಿಕಲ್ಪನೆಯೊಂದಿಗೆ ಈ ಬಾರಿ ಬಿಗ್ ಬಾಸ್ ಆರಂಭಗೊಂಡಿತ್ತು. ಹೀಗೆ ದಿನದಿಂದ ದಿನಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಅನಿರೀಕ್ಷಿತ ಟ್ವಿಸ್ಟ್ಗಳು ಎದುರಾಗ್ತಾ ಇದೆ. ಇದೀಗ ಈ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೊದಲ ವಾರದ ಕಳಪೆ ಪಟ್ಟ ರಾಶಿಕಾ ಶೆಟ್ಟಿ ಹಾಗೂ ಮಂಜು ಭಾಷಿಣಿಗೆ ಕೂಡ ಸಿಕ್ಕಿದೆ. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಒಂಟಿಗಳಲ್ಲಿ ಜಾನ್ವಿ, ರಕ್ಷಿತಾ ಶೆಟ್ಟಿ, ಧನುಷ್ ಗೌಡ, ಅಶ್ವಿನಿ ಗೌಡ ಹಾಗೂ ಜಂಟಿಗಳಲ್ಲಿ ಸ್ಪಂದನ, ಮಾಳು ನಿಪನಾಳ, ಅಭಿಷೇಕ್, ಅಶ್ವಿನಿ, ರಾಶಿಕಾ, ಮಂಜು ಭಾಷಿಣಿ ನಾಮಿನೇಟ್ ಆಗಿದ್ದಾರೆ. ಇನ್ನು ಕಳೆದ ವಾರ ಅಮಿತ್ ಮತ್ತು ಕರಿಬಸಪ್ಪ ಎಲಿಮಿನೇಟ್ ಆಗಿದ್ರು. ಈ ವಾರ ಯಾವ ಸ್ಪರ್ಧಿಗೆ ಎಷ್ಟು ವೋಟ್ಸ್ ಬಂದಿದೆ, ಯಾರು ಸೇವ್ ಆಗ್ತಾರೆ, ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ಕಿಚ್ಚ ಸುದೀಪ್ ಅಭಿಮಾನಿ ಮತ್ತು ಬಿಗ್ ಬಾಸ್ ಅಭಿಮಾನಿಯಾಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಒಬ್ಬ ಒಂಟಿ ಅಥವಾ ಜಂಟಿಯನ್ನ ಕಳಪೆ ಪ್ರದರ್ಶನ ನೀಡಿದವರು ಅಂತ ಘೋಷಿಸಿ ಜೈಲಿಗೆ ಕಳುಹಿಸಬೇಕು ಅಂದರು. ಇದಾದ ಬಳಿಕ ಅಶ್ವಿನಿ ಗೌಡ ಅವರು ರಾಶಿಕಾ ಮತ್ತು ಮಂಜು ಭಾಷಿಣಿ ಹೆಸರನ್ನ ತೆಗೆದುಕೊಂಡಿದ್ದಾರೆ. ಮಂಜು ಭಾಷಿಣಿ ಹಾಗೂ ರಾಶಿಕಾ ಎಲ್ಲಿಯೂ ಮನರಂಜನೆ ನೀಡಲಿಲ್ಲ ಬಿಗ್ ಬಾಸ್, ಇಬ್ಬರು ಎಲ್ಲೋ ಕಳೆದು ಹೋಗಿದ್ರು ಅನಿಸ್ತು ಅಂತ ಕಾರಣ ನೀಡಿ ಇವರಿಬ್ಬರನ್ನ ಕಳಪೆ ಪಟ್ಟಕ್ಕೆ ಕೊಟ್ಟಿದ್ದಾರೆ. ಇಬ್ಬರ ಹೆಸರನ್ನ ಹೇಳ್ತಾ ಇದ್ದಂತೆ ಮನೆ ಮಂದಿ ಅಚ್ಚರಿಗೊಂಡಿದ್ದಾರೆ. ಜೈಲಿಗೆ ಹೋದ ರಾಶಿಕಾ ಕಣ್ಣೀರು ಹಾಕ್ತಾ, ಚೇಂಜ್ ಮಾಡ್ತೀನಿ ನೋಡಿ ಈಗ ಆಟ, ನಾನಂತೂ ಅವರು ಹೇಳಿದ್ದನ್ನ ಮಾಡೋದಿಲ್ಲ ಅಂತ ಕುಳಿತುಕೊಳ್ಳುತ್ತೇನೆ ಅಂದಿದ್ದಾರೆ. ಇನ್ನು ಈ ವಾರ ನಾಲ್ಕು ಒಂಟಿ ಮೂರು ಜಂಟಿಗಳಲ್ಲಿ ಮೊದಲಿಗೆ ಸೇವ್ ಸೇವ್ ಆಗುವವರು ಯಾರು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಧನುಷ್ ಗೌಡ ಅತಿ ಹೆಚ್ಚು ವೋಟ್ ಪಡೆದು ಸೇಫ್ ಆಗಿದ್ದಾರೆ. ಇನ್ನು ಎರಡನೇ ಸ್ಥಾನದಲ್ಲಿ ರಕ್ಷಿತಾ ಶೆಟ್ಟಿ ಸೇಫ್ ಆಗಿದ್ದಾರೆ. ಯಾರು ಅಂದುಕೊಂಡಿರಲಿಲ್ಲ ರಕ್ಷಿತಾಗೆ ಈ ಮಟ್ಟಕ್ಕೆ ಸಪೋರ್ಟ್ ಸಿಗತ್ತೆ ಅಂತ. ಧನುಷ್ ಹಾಗೂ ರಕ್ಷಿತಾಗೆ ಕೆಲವೇ ಕೆಲವು ವೋಟ್ಸ್ ಅಂತರ ಇದೆ ಅಷ್ಟೇ. ಮೂರನೇ ಸ್ಥಾನದಲ್ಲಿ ಸ್ಪಂದನ ಹಾಗೂ ಮಾಳು ಮೂವತ್ತೈದು ಭಾಗದಷ್ಟು ವೋಟ್ ಶೇರ್ ಪಡೆದು ಸೇಫ್ ಆಗಿದ್ದಾರೆ. ಇನ್ನೂ ಕೂಡ ಆಟವನ್ನ ಇವರು ಸ್ವಲ್ಪ ಚೇಂಜ್ ಮಾಡಿದ್ರೆ ಇನ್ನೂ ಅತಿ ಹೆಚ್ಚು ಸಪೋರ್ಟ್ ಇವರಿಗೆ ಸಿಗತ್ತೆ. ನಾಲ್ಕನೇ ಸ್ಥಾನದಲ್ಲಿ ರಾಶಿಕಾ ಶೆಟ್ಟಿ, ಮಂಜು ಭಾಷಿಣಿ ಸೇಫ್ ಆಗಿದ್ದಾರೆ. ಈ ವಾರದ ಕಳಪೆ ಕೂಡ ಈ ಜೋಡಿಗೆ ಸಿಕ್ಕಿದೆ. ಇವರಿಗಿಂತ ತುಂಬಾ ಡಲ್ಲಾಗಿ ಆಡಿರುವಂತಹ ಬೇರೆ ಸ್ಪರ್ಧಿಗಳು ಕೂಡ ಇದ್ದಾರೆ. ಆದರೂ ಕೂಡ ಅಶ್ವಿನಿ ಗೌಡ ಇವರನ್ನೇ ಟಾರ್ಗೆಟ್ ಮಾಡಿರೋ ಹಾಗಿದೆ. ಇನ್ನು ಐದನೇ ಸ್ಥಾನದಲ್ಲಿ ಅಭಿ ಹಾಗೂ ಅಶ್ವಿನಿ ಇದ್ದಾರೆ. ಇವರು ಕೂಡ ಗೇಮ್ನ ಸ್ವಲ್ಪ ಚೇಂಜ್ ಮಾಡಿದರೆ ಟಾಪ್ ತ್ರೀಯಲ್ಲಿ ಸೇಫ್ ಆಗ್ತಾರೆ ಅಂತಾನೆ ಹೇಳಬಹುದು. ಇಬ್ಬರಿಗೂ ಕೂಡ ತುಂಬಾ ಕೇಪಬಿಲಿಟಿ ಇದೆ. ಆದರೆ ಇಬ್ಬರು ಅದನ್ನ ಉಪಯೋಗಿಸಿಕೊಳ್ತಾ ಇದ್ದ ಉಪಯೋಗಿಸಿಕೊಳ್ತಾ ಇಲ್ಲ, ತುಂಬಾ ಸ್ಲೋ ಆಗಿದ್ದಾರೆ. ಹೀಗೆ ಆದರೆ ಇನ್ನು ಎರಡು ಮೂರು ವಾರಗಳಲ್ಲಿ ಇಬ್ಬರು ಕೂಡ ಬಿಗ್ ಬಾಸ್ ಮನೆಯನ್ನ ಬಿಟ್ಟು ಆಚೆ ಹೋಗಬೇಕಾಗಬಹುದು.
ಆರನೇ ಸ್ಥಾನದಲ್ಲಿ ಅಶ್ವಿನಿ ಗೌಡ ಇದ್ರೆ ಏಳನೇ ಮತ್ತು ಕೊನೆ ಸ್ಥಾನದಲ್ಲಿ ಜಾನ್ವಿ ಇದ್ದಾರೆ. ಡೇಂಜರ್ ಝೋನ್ನಲ್ಲಿ ಅಶ್ವಿನಿ ಅಭಿಷೇಕ್, ಅಶ್ವಿನಿ ಗೌಡ ಹಾಗೂ ಜಾನ್ವಿ ಇದ್ದಾರೆ. ಇವರ ನಾಲ್ಕು ಜನದಲ್ಲಿ ಯಾರಾದರೂ ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಬಹುದು. ಇನ್ನು ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಿಂದ ಈ ವಾರ ಯಾರು ಎಲಿಮಿನೇಟ್ ಆಗಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬಿಗ್ ಬಾಸ್ ಡೈಲಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.